ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಭಕ್ತ್ಯಾಗ್ರಾಹ್ಯೋ ಹೃಷೀಕೇಶೋ ನ ಧನೈರ್ಧರಣೀಸುರಾಃ ಭಕ್ತ್ಯಾ ಸಂಪೂಜಿತೋ ವಿಷ್ಣುಃ ಫಲಂ ದತ್ತೆ ಸಮೀಹಿತಂ. ಆಚಾರ್ಯರು ಇನ್ನು ಮುಂದಿನ ಇಲ್ಲಿ ತನಕ ಏಕಾದಶಿಯ ಆಚರಣೆ ಮತ್ತು ಏಕಾದಶಿಗೆ ಸಂಬಂಧಪಟ್ಟ ಕಾಲದ ಗ್ರಹಿಕೆ, ಆ ಹೊತ್ತಿಗೆ ಮಾಡಬೇಕಾದ ಪಾಲಿಸಬೇಕಾದ ನಿಯಮ, ಅದರಿಂದ ಸಿಗುವ ಫಲ, ಅದು ಬಿಡುವುದರಿಂದ ಆಗುವ ಅನರ್ಥ ತುಂಬಾ ಮಹತ್ವ ಕೊಟ್ಟು ಹೇಳಿದ ಆಚಾರ್ಯರ ಸ್ವಂತ ಮಾತು ಯಾವುದೂ ಇಲ್ಲ ಇಲ್ಲಿ. ಎಲ್ಲ ಪುರಾಣದಲ್ಲಿ ಬಂದ ಮಾತುಗಳನ್ನೇ ಆಚಾರ್ಯರು ಸಂಗ್ರಹಿಸಿ ಹೇಳಿದ್ದು. ಅದರಿಂದಾಗಿ ಬಹಳ ಗಮನ ಇಟ್ಟುಕೊಂಡು ಈ ವಿಷಯದಲ್ಲಿ ನಮ್ಮ ಉಪಾಸನೆಯನ್ನು ಮಾಡಬೇಕು, ನಾವು ತಪ್ಪಬಾರದು ಅನ್ನುವ ಕಾಳಜಿಯಿಂದ. ಇಲ್ಲಾಂದ್ರೆ ಇದನ್ನ ಅವ್ರಿಗೆ ಹೇಳಿ ಏನಾಗ್ಬೇಕಿತ್ತು? ನಾವು ಕಳ್ಕೊಳ್ಬಾರ್ದು, ಉಪಾಸಕರು ವಂಚಿತರಾಗಬಾರದು, ಶಾಸ್ತ್ರೀಯ ಹಿನ್ನೆಲೆ ಅವರ ಜೀವನಕ್ಕೆ ಇರಬೇಕು ಅನ್ನುವ ದೃಷ್ಟಿಯಿಂದ ಇಷ್ಟು ವಿಸ್ತಾರವಾದ ವಿವರಣೆಯನ್ನ ನಾವು ಏಕಾದಶಿಯ ಬಗ್ಗೆ ಕೃಷ್ಣಾಮೃತ ಮಹಾರ್ಣವದಲ್ಲಿ ಬಹುಶಃ ಒಂದು ಗ್ರಂಥವೇ ಪ್ರತ್ಯೇಕವಾಗಿ ಬರ್ದ್ರೂ ಮುಗಿಲಿಕ್ಕಿಲ್ಲ ಅನ್ನುವಷ್ಟು ವಿಷಯ ಇದೇ ಸಾಲಿನಲ್ಲಿ ತುಂಬಿಕೊಂಡಿದೆ. ಇದು ವ್ಯಾಖ್ಯಾನ ಮಾಡದ ಬರೀ ಸೂತ್ರಗಳನ್ನೇ ನಿರೂಪಣೆ ಮಾಡಿದ್ದು. ಕಾಲದ ವಿಷಯದಲ್ಲಿ ತಿಳ್ಕೊಳ್ಳಿಕ್ಕೆ ಬಹಳ ಸಂಗತಿಗಳು ಇದರಲ್ಲಿ ಬಂದು ಹೋಗಿದೆ. ಅದರ 3 ದಿನಗಳ ಸ್ವರೂಪ, ಆ ಪೂರ್ವ ಮತ್ತು ಪರದಿನದಲ್ಲಿ ಆಗಬೇಕಾದ ನಿಯಮಗಳು, ಏಕಾದಶಿಯ ಮುಖ್ಯವಾದ ಉಪವಾಸ ಅಂತಂದ್ರೆ ಭಗವಂತನ ಪ್ರಜ್ಞೆಯಿಂದ ಕೂಡಿದ ದಿನ ಕಳೆಯುವಿಕೆ. ಅದಿಲ್ಲದೆ ಕೇವಲ ಬರೀ ಹೊಟ್ಟೆಗೆ ಆಹಾರ ಇಲ್ಲದಂತೆ ಇರುವುದಷ್ಟೇ ಆ ವ್ರತದ ಉದ್ದೇಶ ಅಲ್ಲ ಅನ್ನುವುದನ್ನು ಕೂಡ ತಿಳಿಸಿದ್ದಾರೆ. ಹಾಗೆಯೇ ಯಾರಿಗೆ ನಿಜವಾದ ಆರ್ತರಾಗಿ, ರೋಗಿಷ್ಠರಾಗಿ, ಬಾಲ್ಯ ಅಥವಾ ವೃದ್ಧಾಪ್ಯದ ಬಾಧೆಗೆ ಒಳಗಾಗಿ ಇರುವಂಥವರನ್ನ ಇದರಲ್ಲಿ ಯಾವತ್ತೂ ಕೂಡ ಅವರು ಇನ್ಕ್ಲೂಡ್ ಮಾಡುವುದೇ ಇಲ್ಲ. ಅವರಿಗೆ ಆ ಪ್ರಜ್ಞೆ ಇದ್ದೇ ಹೇಳುತ್ತಾರೆ. ನಮ್ಮ ಮಾನಸಿಕ ದೌರ್ಬಲ್ಯಕ್ಕೆ ಏನು ಉತ್ತರ ಇಲ್ಲ, ಶಾರೀರಿಕ ದೌರ್ಬಲ್ಯಕ್ಕೆ ಖಂಡಿತ ಪರಿಹಾರ ಇದೆ. ಅಂತಹ ವ್ರತದ ಒಂದು ವಿಸ್ತಾರವಾದ ವಿವರವನ್ನ ವರದಿಯ ರೂಪದಲ್ಲಿ ಆಚಾರ್ಯರು ಇಲ್ಲಿ ಸಂಗ್ರಹವಾಗಿ ನಿರೂಪಣೆ ಮಾಡಿದ್ದಾರೆ. ಮುಂದೆ ಭಕ್ತಿಯ ಅವಶ್ಯಕತೆಯನ್ನು ಹೇಳ್ತಾ ಇದ್ರು. ಇದು ಬಹಳ ಮುಖ್ಯವಾದ ಸಂಗತಿ. ಭಕ್ತಿ ಅಂದ್ರೆ ಏನು ಅಂತ ವ್ಯಾಖ್ಯಾನ ಮಾಡುವುದಕ್ಕಿಂತ ಮಾಡುವುದರಲ್ಲಿ ಇರುವ ಸಂತೋಷ ಬೇರೆ. ಆದ್ರೆ ಅದನ್ನು ಮಾಡುವ ಮುಂಚೆ ತಪ್ಪಾಗ್ಬಾರ್ದಲ್ಲ, ಅಂಧಭಕ್ತಿ ಆಗ್ಬಾರ್ದು, ಕೆಟ್ಟ ಶ್ರದ್ಧೆ ಆಗ್ಬಾರ್ದು, ಜಾಡ್ಯ ಆಗ್ಬಾರ್ದು ಅನ್ನುವ ವಿವರಣೆಯನ್ನು ಕೊಡುವುದಕ್ಕೋಸ್ಕರ ಮುಂದಿನ ಕೆಲವು ಸಾಲುಗಳಲ್ಲಿ ಭಕ್ತಿಯ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಭಕ್ತ್ಯಾಗ್ರಾಹ್ಯೋ ಹೃಷೀಕೇಶೋ ನ ಧನೈಃ ಧರಣೀಸುರಾಹ, ಎಲೈ ಧರಣೀಸುರಾಹ, ಭೂ ವಲಯದಲ್ಲಿರುವ ಜ್ಞಾನಿಗಳೇ, ದೇವತೆಗಳೇ, ಹರಿಷಿಕೇಶ ಭಕ್ತ್ಯಾಗ್ರಾಹ್ಯ ನ ಧನೈಹಿ. ಋಷಿಕೇಶನು ಶರಣಾಗತ ವತ್ಸಲ ಹೊರತು ಧನವನ್ನ ಕೊಟ್ಟು ಕೊಳ್ಳುತ್ತೇನೆ, ಅವನನ್ನ ತಗೊಂಡ್ಬಿಡ್ತೇನೆ ಅಂತ ಪ್ರಯತ್ನಿಸುವವರಿಗೆ ಸಿಗುವವನಲ್ಲ. ಭಕ್ತ್ಯಾ ಸಂಪೂಜಿತೋ ವಿಷ್ಣು ಫಲಂ ಧತ್ತೆ ಸಮೀಹಿತಂ. ನಮ್ಮ ಶ್ರದ್ಧೆಯ ತಲೆಬಾಗಿದ ಸರ್ವರೀತ್ಯ ಸಮರ್ಪಿಸಿಕೊಂಡ ಭಾವಕ್ಕೆ ಅವನು ಸಂಪೂಜಿತ. ಅದಕ್ಕೆ ಸಂಪೂಜಿತ. ನೀವು ಪೂಜೆ ಮಾಡುವಾಗ ಭಕ್ತಿ ಅನ್ನೋದು ಮುಖ್ಯ ಆಗುತ್ತೆ. ಎಷ್ಟು ದೊಡ್ಡ ಅಲಂಕಾರದ ಸೆಟ್ ಹಾಕಿದ್ದೀರಿ, ಎಷ್ಟು ಖರ್ಚು ಮಾಡಿ ಬೀದಿ ದೀಪಗಳಲ್ಲಿ ಗ್ರ್ಯಾಂಡ್ ಮಾಡಿದ್ದೀರಿ, ಎಷ್ಟು ದೊಡ್ಡ ದೊಡ್ಡ ಪ್ರತಿಷ್ಠಿತ ವ್ಯಕ್ತಿಗಳು ಬಂದು ಈ ಸಭೆಯಲ್ಲಿ ಭಾಗವಹಿಸಿದ್ರು ಉತ್ಸವದಲ್ಲಿ, ಇದ್ಯಾವುದು ದೇವರಿಗೆ ಲೆಕ್ಕಕ್ಕೆ ಬರಲ್ಲ. ಅದು ಮಾಡುವುದು ಒಳ್ಳೇದು, ಯಾಕೆಂದ್ರೆ ಸಾಮಾಜಿಕವಾಗಿ ಜನರಲ್ಲಿ ಈ ಕರ್ತವ್ಯಗಳನ್ನು ನಿರ್ವಹಿಸುವುದರಿಂದ ಸಮಾಜಕ್ಕೆ ಸಂದೇಶ ಹೋಗುದಂತೂ ಸತ್ಯ. ಚಿಕ್ಕ ಮಕ್ಕಳಿಗೆಲ್ಲ ಉತ್ಸವ ಅಂದ್ರೆ ಒಂದು ಹಬ್ಬ, ಅಂದ್ರೆ ಒಂದು ಸಡಗರ. ಅಲ್ಲಿ ಹೋಗುದು ಬರುದು, ಹಲವು ಜನರನ್ನ ನೋಡುದು, ಅಲ್ಲಿ ಮಾಡುವ ಅನೇಕ ರೀತಿಯ ಉತ್ಸವದ ಪ್ರಕ್ರಿಯೆಗಳು, ದೇವರನ್ನ ಹೊರುದು, ಅಲ್ಲಿ ಅದಕ್ಕಾಗಿ ಸಿದ್ಧತೆ, ಹೂ ಕಟ್ಟುವುದು, ಈ ಕಡೆಯಿಂದ ಪ್ರಸಾದ ತಯಾರು ಮಾಡುದು, ಬಂದವರನ್ನೆಲ್ಲ ಆ ಕಾರ್ಯದಲ್ಲಿ ತೊಡಗಿಸುವುದು, ಪೂಜೆ ಮಾಡಿಸುವುದು, ಏನೇನೋ ಒಂದಿಷ್ಟು ಇರುತ್ತೆ. ಅವ್ರವ್ರಿಗೆ ಏನೇನ್ ಬೇಕಿರುತ್ತೋ ಅಲ್ಲಿ ಅವ್ರವ್ರು ತಗೊಳ್ತಾ ಇರ್ತಾರೆ. ಮತ್ತೆ ಅದು ಸಾಮಾಜಿಕವಾಗಿ ಅನೇಕ ಜನರ ಹೊಟ್ಟೆಪಾಡಾಗಿರುತ್ತೆ. ಆ ಪ್ರಸಾದ ತಯಾರಿಸುವ ಪದಾರ್ಥ ಯಾರೋ ಒಬ್ಬ ಕೃಷಿಕನದ್ದು, ಬೆಳೆಯುವ ಹೂ ಯಾರೋ ಒಬ್ಳು ಮನೆಯಲ್ಲಿ ತನ್ನ ತೋಟದಿಂದ ತಂದು ಕೊಟ್ಟದ್ದು, ಇನ್ಯಾವುದೋ ಅಲಂಕಾರದ ವಸ್ತುಗಳು, ತಳಿರು ತೋರಣಗಳು ಇನ್ಯಾರದ್ದೋ ಮನೆಯದ್ದು. ಅಷ್ಟು ಜನರಿಗೆ ಒಂದು ವ್ಯವಸ್ಥೆಯ ದೃಷ್ಟಿಯಿಂದ ಆರ್ಥಿಕ ವ್ಯವಸ್ಥೆಯೂ ಆಯಿತು, ಪರಸ್ಪರ ಕೊಡುಕೊಳ್ಳುವಿಕೆ ಅನ್ನುವ ಸಂಬಂಧ ಆಯಿತು, ನಮ್ಮ ಊರು ಅನ್ನುವ ಭಾವನೆ ಆಯಿತು. ಅದರಿಂದ ಬೆಳೆದ ಅನೇಕ ಜನರ ಹೊಸ ಸಂಪರ್ಕ ಅಥವಾ ಅವರವರ ಕಷ್ಟ ಸುಖಗಳನ್ನು ಹೇಳಿಕೊಳ್ಳುವುದಕ್ಕೆ ವೇದಿಕೆ ಆಯಿತು, ಸಾಂಸ್ಕೃತಿಕ ನೆಲೆಯಾಯಿತು, ಸಾಮಾಜಿಕ ಬದ್ಧತೆ ಆಯಿತು. ಇದರಲ್ಲಿ ಕೆಲವೊಂದ್ಸರ್ತಿ ರಾಜಕೀಯ ಬೆರೆತು ಬಿಡುವುದಿದೆ ಈ ರಾಜಕಾರಣಿಗಳ ಹಾವಳಿಯಿಂದ. ಆದರೆ ಯಾವ ಅಂಶದಲ್ಲಿ ನಾವು ಅದರ ಎಷ್ಟು ಚೆನ್ನಾಗಿ ರೂಪಿಸಿದ್ದಾರೆ ಅನ್ನೋದು ಬಹಳ ಆಶ್ಚರ್ಯ ಆಗುತ್ತೆ. ಹೀಗೊಂದು ಸಮಾಜ ಕಟ್ಲಿಕ್ಕೆ ಬಹುಶಃ ಜಗತ್ತಿನ ಯಾವ ಮೂಲೆಯವರಿಗೂ ಅರ್ಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಹೇಗೆ ಇದನ್ನೆಲ್ಲ ವ್ಯವಸ್ಥೆ ಮಾಡಬಹುದು ಅಂತ. ನಾನು ಖಂಡಿತ ಇದು ಗ್ರೇಟ್ ಅಂತ ಹೇಳಲಿಕ್ಕೆ ಹೋಗಿ ಬೇರೆದ್ದೆಲ್ಲ ಏನು ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಇದರಲ್ಲೊಂದು ಪರಿಪೂರ್ಣತೆ ಇದೆ. ಇದರಲ್ಲೊಂದು ಒಂದು ಮನೆ, ಒಂದು ಸಣ್ಣ ಮನೆಯ ವ್ಯವಸ್ಥೆಯಿಂದ ಹಿಡಿದು ಒಂದು ಸಮಾಜದ ವ್ಯವಸ್ಥೆಯ ತನಕದ ಎಲ್ಲಾ ಅಂಶಗಳು ಕೂಡ ಹಬ್ಬಗಳಲ್ಲಿ ತುಂಬಿಕೊಂಡು. ಈಗ ಶ್ರಾದ್ದಾದಿ ಕರ್ಮಗಳಲ್ಲಾಗುವಾಗ ಕೇವಲ ಕೌಟುಂಬಿಕರಿಗೆ ಸಂಬಂಧಪಟ್ಟದ್ದು. ಅದೇ ರೀತಿ ಸಂಸ್ಕಾರಗಳು ಅಂತ ಬಂದಾಗ ಅದು ಬಂಧುಗಳಿಗೆ ಸಂಬಂಧಪಟ್ಟದ್ದು. ಈ ಹಬ್ಬಗಳು ಅಂತ ಬಂದಾಗ ನೆರೆಮನೆ ಇತ್ಯಾದಿ ಇಡೀ ಹತ್ತಿರದ ಬಂಧುಗಳಿಗೆ ಸಂಬಂಧಪಟ್ಟದ್ದು. ಆ ಗ್ರಾಮ ದೇವತೆಯ ಉತ್ಸವಗಳು ಬಂದಾಗ ಆ ಗ್ರಾಮದ ಎಲ್ಲರಿಗೂ ಸಂಬಂಧಪಟ್ಟದ್ದು. ಇನ್ನು ಹತ್ತಾರು ಊರುಗಳಿಗೆ ಸಂಬಂಧಪಟ್ಟ ದೊಡ್ಡ ದೇವಸ್ಥಾನ ಅಂದಾಗ ಅಷ್ಟು ಜನರನ್ನು ಒಟ್ಟು ಮಾಡುತ್ತೆ. ಇನ್ನು ಮಹಾತೀರ್ಥ ಕ್ಷೇತ್ರಗಳು ಅಂತ ಬಂದಾಗ ತಿರುಪತಿ, ಉಡುಪಿ, ಧರ್ಮಸ್ಥಳ, ದ್ವಾರಕೆ, ಬದರಿ ಇಂತಹ ಕ್ಷೇತ್ರಗಳು ಬಂದಾಗ ಇದು ಕಾಶಿ ಅದರ ಒಂದು ಇತಿಹಾಸವನ್ನು ಗಮನಿಸಿದ್ರೆ ಆಶ್ಚರ್ಯ ಆಗುತ್ತೆ. ಬಹಳ ಜನ ಬ್ರಿಟಿಷರು ಬಂದ ಮೇಲೆ ಈ ದೇಶಕ್ಕೆ ಒಂದು ಪರಿಪೂರ್ಣ ದೇಶ ಅಂತ ಕಲ್ಪನೆ ಬಂತು ಅಂತ ಇವತ್ತಿಗೂ ಬಡ್ಕೋತಾ ಇರ್ತಾರೆ. ಆದ್ರೆ ಆ ಕಾಶಿ ಇತಿಹಾಸವನ್ನು ಗಮನಿಸಿದ್ರೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 50-60 ಸರ್ತಿ ಅದು ಡೆಮಾಲಿಷ್ ಆಗಿ ಮತ್ತೆ ವಾಪಸ್ಸು ಕಟ್ಟಿಸಿಕೊಂಡ ಕ್ಷೇತ್ರ ಅದು. ಅನೇಕ ಬಾರಿ ಹೀಗೆ ದುರುಳರ ಆಕ್ರಮಣಕ್ಕೆ ಒಳಗಾಗಿದೆ, ಮತ್ತೆ ಯಾರೋ ಒಬ್ರು ಕಟ್ಟಿದ್ದಾರೆ. ಆ ಇತಿಹಾಸ ಗಮನಿಸುವಾಗ, ಕಟ್ಟಿದ ಹೊತ್ತನ್ನ ಗಮನಿಸಿದಾಗ ಆ ಸಮ್ಯಕ್ ಪೂಜೆ ಅಂದ್ರೆ ಅದು ಎಲ್ಲಿಂದ, ಮಹಾರಾಷ್ಟ್ರದಿಂದ ಹೋಗಿ ಒಬ್ಬ ಕಟ್ತಾನೆ, ಪಶ್ಚಿಮ ಬಂಗಾಳದಿಂದ ಒಬ್ಬ ಹೋಗಿ ಕಟ್ತಾನೆ, ಕುಂತಳ ದೇಶ ನಮ್ಮ ಕರ್ನಾಟಕದಿಂದ ಒಬ್ಬ ವೀರ ರಾಜ ಚಾಲುಕ್ಯರಲ್ಲಿ ಒಬ್ಬ, ಅವನು ಒಂದ್ಸರ್ತಿ ಅದು ಅಲ್ಲಿಯ ದೇವಸ್ಥಾನದ ಪರಿಸರದಲ್ಲಿ ಆಗಿರುವ ಆ ತೊಂದರೆಗಳಿಗೆ ಪರಿಹಾರವಾಗಿ ತಾನು ಹೋಗಿ ಅಲ್ಲಿ ಕಟ್ತಾನೆ. ಅಂದ್ರೆ ಒಂದು ಕ್ಷೇತ್ರ ಅಂತ ಅನ್ನೋದು ಏನಂದ್ರೆ ಇಡೀ ದೇಶವನ್ನ ಬೆಸೆಯತ್ತೆ. ಬದರಿಯಿಂದ ಹಿಡಿದು ಕನ್ಯಾಕುಮಾರಿಯ ತನಕ, ಇತ್ತ ದ್ವಾರಕೆಯಿಂದ ಆ ಭಾಗದ ಅನೇಕ ದೇವಸ್ಥಾನಗಳ, ಜಗನ್ನಾಥದ ದೇವಸ್ಥಾನದ ತನಕ ಇಡೀ ದೇಶ ಒಂದು ಪರಿಪೂರ್ಣವಾದ ಚಿತ್ರಣ. ನಾವು ಮಹಾಭಾರತದ ಅಧ್ಯಯನ ಮಾಡುವಾಗ ಒಂದು ಗೊತ್ತಾಗುತ್ತೆ, ಪಾಂಡವರು ಎಲ್ಲೆಲ್ಲ ಹೋಗಿ ಬಂದ್ರು ಅಂತ. ಅಲ್ಲೆಲ್ಲ ಹೋಗಿ ಬರುವುದು ಅಂತ ಅಷ್ಟು ಸುಲಭದಲ್ಲಿ ಸಾಧ್ಯ ಇತ್ತು, ಒಂದೇ ದೇಶದ ಕಲ್ಪನೆ ಅಲ್ಲದೆ ಇದ್ರೆ.
ಅವರು ಈ ಭಾಗದ ಅಷ್ಟೂ ಪ್ರದೇಶಗಳಿಗೆ ಪ್ರವೇಶ ಮಾಡಿ ಅಲ್ಲಿ ದುಂಡಾವರ್ತಿ ಮಾಡ್ತಾ ಇದ್ದ ರಾಕ್ಷಸರ ಸಂಹಾರವನ್ನು ಮಾಡಿ ಆಯಾ ದೇವಸ್ಥಾನಗಳಲ್ಲಿ ಮತ್ತೆ ಉತ್ಸವಗಳನ್ನ ಮರು ನಿರ್ಮಾಣ ಮಾಡಿದ್ರು. ಪಾಂಡವರು ಬರುವಾಗ ನಮ್ಮ ಬೆಳ್ತಂಗಡಿಯ ಹತ್ತಿರದ ಒಂದು ಪಂಚಲಿಂಗ ಪಾರಂತಿ ಅಂತ ಕರೀತಾರೆ. ಆ ಜಾಗದಲ್ಲಿ ದೇವಸ್ಥಾನವನ್ನ ಮರು ಉದ್ಧಾರ ಮಾಡಿ ಜೀರ್ಣ ಮಾಡಿ ಅದನ್ನು ಕಟ್ಟಿ ಹೋದ್ರು ಅಂತ ಬರುತ್ತೆ. ಆಮೇಲೆ ಮಧ್ವಾಚಾರ್ಯರ ಜೀವನದಲ್ಲಿ ಅವರು ಮತ್ತೆ ಅದನ್ನ ಪ್ರತಿಷ್ಠೆ ಮಾಡಿದ್ರು. ಅದರ ನಂತರ ಮತ್ತೆ ವಿದ್ಯಾಮಾನ್ಯರು, ಗೋವಿಂದಾಚಾರ್ಯರು, ಪೇಜಾವರ ಶ್ರೀಗಳೆಲ್ಲ ಸೇರ್ಕೊಂಡು ಮತ್ತೆ ಅದಕ್ಕೆ ಮೂಲ ಅಸ್ತಿತ್ವವನ್ನು ಕಲ್ಪಿಸಿದ್ರು ಅಂತ ಹೀಗೆಲ್ಲ ಒಂದು ಇತಿಹಾಸ ಬರುತ್ತೆ. ಉತ್ಸವವನ್ನು ಮತ್ತೆ ಮರುಕಲ್ಪನೆ ಮಾಡಿದ್ರು ಅಂತ. ಹಾಗೆಯೇ ಸಂಪೂಜನೆ ಉತ್ಸವದ ರೂಪದಲ್ಲಿ ಮನೆಯಿಂದ ಹಿಡಿದು ಕ್ಷೇತ್ರ ದೇವತೆಯ ತನಕದ ಎಲ್ಲಾ ಕಾಲದಲ್ಲೂ ಬೇಕಿರುವುದು ನಮಗೆ ಭಕ್ತಿ. ಅದು ಕೇವಲ ನಾವು ಹೋಗಿ ದುಡ್ಡು ಎಷ್ಟು ದೊಡ್ಡ ಸೇವೆ ಕೊಟ್ವಿ, ಎಷ್ಟು ಜನರಿಗೆ ಊಟ ಹಾಕ್ಸಿದ್ವಿ, ಇದರಿಂದ ನಾವು ಭಕ್ತಿಯನ್ನ ಅಳಿಲಿಕ್ಕೆ ಬರುವುದಿಲ್ಲ. 1 ರೂಪಾಯಿ ಕೊಟ್ಟವನಲ್ಲೂ ಭಕ್ತಿ ಇರುತ್ತೆ, 10,000 ರೂಪಾಯಿ ಕೊಟ್ಟವನಲ್ಲೂ ಭಕ್ತಿ ಇರುತ್ತೆ. ಭಕ್ತಿ ಅಂತ ಅನ್ನೋದಕ್ಕೆ ಬೇಕಾಗಿರುವುದು ಹೃದಯದಲ್ಲಿ ಭಗವಂತನ ಬಗೆಗಿನ ಅರಿವಿನ ಆರ್ದ್ರ ಭಾವ ಹೊರತು ದರ್ಪದಿಂದ ನಾನೇ ಮಾಡಿದ್ದು ಅನ್ನುವ ಅಹಂ ಅನ್ನೋದು ಎಲ್ಲಿ ಆತನನ್ನು ನುಂಗುತ್ತೋ ಆ ಕ್ಷಣದಲ್ಲಿ ಭಕ್ತಿ ಅನ್ನೋದು ಹೊರಟು ಹೋಗುತ್ತೆ ಅನ್ನೋದು ಒಟ್ಟು ಈ ಶ್ಲೋಕದ ಭಾವ. ಮುಂದೆ ಆಚಾರ್ಯರು ನಿರೂಪಣೆ ಮಾಡಿ.